ಭಾರತದಲ್ಲಿ ದ್ವೇಷ ಉದ್ಯಮದ ಹಿಂದಿರೋದು ಸ್ಮಾರ್ಟ್ಫೋನ್ ಬಳಸುವಂತಹ ಗುಂಪುಗಳ ಅಥವಾ ಅವರ ಮೂಲಕ ಬೇಳೆ ಬೇಯಿಸಿಕೊಳ್ಳುವಂತಹ ರಾಜಕಾರಣಿಗಳ ಪಡೆನ? ಸುಳ್ಳುಗಳನ್ನ ಚುನಾವಣಾ ಜಾಹೀರಾತುಗಳ ಹಾಗೆ ವ್ಯವಸ್ಥಿತವಾಗಿ ಹೆಣೆದು ಹರಿಬಿಟ್ಟಾಗ ಅದು ಉದ್ದೇಶಪೂರ್ವಕ ದ್ವೇಷ ಫ್ಯಾಕ್ಟರಿಯ ಉತ್ಪನ್ನನೇ ಆಗಿರುತ್ತಲ್ವಾ? ಏಕತೆಯ ಸಂಕೇತವಾದ ತ್ರಿವರ್ಣ ಧ್ವಜವನ್ನ ದ್ವೇಷದ ವಿಡಿಯೋದಲ್ಲಿ ಬಳಸಲಾಗುತ್ತೆ ಅನ್ನೋದಾದ್ರೆ ನಿಜವಾಗಿಯೂ ಅದರ ಹಿಂದೆ ಯಾರಿದ್ದಾರೆ? ಮುಸ್ಲಿಂ ವಿರೋಧಿ ಕಥೆಗಳನ್ನ ಹಬ್ಬಿಸುವಂತ ಇವರಿಗೆಲ್ಲ ಧಾರಾಳವಾಗಿ ಹಣ ಮತ್ತೆ ರಾಜಕೀಯ ರಕ್ಷಣೆ ಒದಗಿಸ್ತಾ ಇರೋರು ಯಾರು? ಒಂದು ಸಮುದಾಯವನ್ನ ವಿಲನ್ ಆಗಿ ಹಾಗೆ ಇನ್ನೊಂದು ಸಮುದಾಯವನ್ನ ಬಲಿಪಶುವನ್ನಾಗಿ ಮಾಡುವಂತಹ ಇಂತಹ ಪ್ರತಿ ಕ್ಲಿಪ್ಗಳ ಹಿಂದೆ ಇರುವಂತಹ ಆ ದುಷ್ಟ ರಾಜಕೀಯ ಆಟ ಏನು? ಭಾರತದ ಡಿಜಿಟಲ್ ವ್ಯವಸ್ಥೆನೇ ಈ ರೀತಿ ಒಂದು ಅಸ್ತ್ರ ಆಗುವಂತಹ ಸ್ಥಿತಿ ಇದ್ರೆ ನಮ್ಮ ಪ್ರಜಾಸತ್ತತೆಯ ಗತಿ ಏನು? ದಿನದಿಂದ ದಿನಕ್ಕೆ ಸೋಷಿಯಲ್ ಮೀಡಿಯಾ, ಮೆಸೇಜಿಂಗ್ ಆ್ಯಪ್ಗಳು ದ್ವೇಷದಿಂದ ತುಂಬಿ ತುಳುಕ್ತಾ ಇರುವಾಗ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಸಾಮಾಜಿಕ ಮಾಧ್ಯಮ ಫೀಡ್ ಅನ್ನ ಸ್ಕ್ರಾಲ್ ಮಾಡುವಾಗ ಕುಟುಂಬದ ಫೋಟೋ ಮತ್ತೆ ಸೆಲೆಬ್ರಿಟಿ ಅಪ್ಡೇಟ್ಗಳ ನಡುವೆ ಒಂದು ವಿಡಿಯೋ ತಂತಾನೆ ಪ್ಲೇ ಆಗ್ಬಿಡುತ್ತೆ. ಒಂದು ನಿರ್ದಿಷ್ಟ ಸಮುದಾಯದ ವ್ಯಕ್ತಿ ತೀವ್ರವಾಗಿ ವಾದ ಮಾಡ್ತಾ ತನ್ನ ಹಣ್ಣಿನ ಗಾಡಿಯ ಮೇಲೆ ತ್ರಿವರ್ಣ ಧ್ವಜ ಇರಿಸೋದಕ್ಕೆ ಒಪ್ಪದೇ ಇರುವಂತಹ ವಿಡಿಯೋ ಕೂಡ ಅದಾಗಿರಬಹುದು. ಹಾಗೆ ಮತ್ತೊಂದು ಕ್ಲಿಪ್ ಅಲ್ಲಿ ಅಂಥದೇ ವ್ಯಕ್ತಿ ಮಹಿಳಾ ಪೊಲೀಸ್ ಅಧಿಕಾರಿಗೆ ಲಂಚ ನೀಡೋದಕ್ಕೆ ಪ್ರಯತ್ನಿಸುವಂತ ಒಂದು ದೃಶ್ಯ ಕಾಣಬಹುದು. ಮತ್ತೊಂದರಲ್ಲಿ ಬುರ್ಕಾ ಧರಿಸಿದ ಹೆಣ್ಣು ಮಗಳೊಬ್ಳು ತನ್ನ ಮಾವನನ್ನ ಮದುವೆ ಆಗಿರೋದಾಗಿ ಒಪ್ಕೊಳ್ತಾ ಅವ್ರ ಸಮುದಾಯದಲ್ಲಿ ಅದು ಸಾಮಾನ್ಯ ರೂಢಿ ಅನ್ನುವಂಥ ಒಂದು ದೃಶ್ಯ ಇರಬಹುದು. ನೋಡೋದಕ್ಕೆ ಇವು ಸಹಜವಾಗಿ ಸೆರೆ ಹಿಡಿದಂಥ ಕ್ಲಿಪ್ಗಳ ಹಾಗೇನೆ ನಮಗೆ ಕಾಣಿಸುತ್ತವೆ. ಮತ್ತೆ ಇಂಥ ಕ್ಲಿಪ್ಗಳು ಸಾವಿರ ಸಾವಿರ ಲೆಕ್ಕದಲ್ಲಿ ಶೇರ್ ಆಗುತ್ತವೆ. ನೀವು ಕೇಳದೇನೆ ಹುಡುಕದೇನೆ ಈ ವಿಡಿಯೋಗಳು ನಿಮ್ಮ ಸೋಷಿಯಲ್ ಮೀಡಿಯಾ ಫೀಡ್ನಲ್ಲಿ ಆಗಾಗ ಕಾಣಿಸ್ಕೊಳ್ತವೆ. ಅಲ್ಲಿ ಕಮೆಂಟ್ಗಳು ಆಕ್ರೋಶದಿಂದ ತುಂಬಿರ್ತವೆ. ದೀರ್ಘಕಾಲದಿಂದ ಉಳಿದು ಬಂದಿರುವಂತಹ ಪೂರ್ವಾಗ್ರಹಗಳನ್ನ ಇಲ್ಲಿ ಮತ್ತೊಮ್ಮೆ ಮುಂದೆ ತರತ್ವೆ. ಲಕ್ಷಾಂತರ ವೀಕ್ಷಕರಿಗೆ ಈ ಕ್ಲಿಪ್ಗಳು ನೋಡಿ ಮರ್ತು ಬಿಡುವಂಥವಾಗಿರೋದಿಲ್ಲ, ಅವು ಅವರಿಗೆ ಪುರಾವೆಗಳಾಗಿ ಬದುಕತ್ವೆ. ಹಾಗೆ ಅಲ್ಪಸಂಖ್ಯಾತರನ್ನ ಅಪರಾಧಿಗಳು, ರಾಷ್ಟ್ರ ವಿರೋಧಿಗಳು ಮತ್ತೆ ನೀತಿಗೆಟ್ಟವರು ಅಂತ ಚಿತ್ರಿಸುವಂತ ಒಂದು ದೊಡ್ಡ ಪಿತೂರಿಯ ಭಾಗವಾಗಿ ಇವು ಹರಡತ್ವೆ. ಆದ್ರೆ ಕರಾಳ ಸತ್ಯ ಏನು ಅಂತ ಅಂದ್ರೆ ಈ ಯಾವುದೇ ಕ್ಲಿಪ್ಗಳು ನಿಜವಾದವುಗಳಲ್ಲ. ಇವೆಲ್ಲದರ ಹಿಂದೆ ಒಂದು ದ್ವೇಷದ ಬೃಹತ್ ಫ್ಯಾಕ್ಟರಿನೇ ಇದೆ. ಇವೆಲ್ಲವನ್ನ ಬಹಳ ವ್ಯವಸ್ಥಿತವಾಗಿ ಒಂದು ಸಮುದಾಯದ ವಿರುದ್ಧ ದ್ವೇಷ ಹರಡೋದಿಕ್ಕಂತಾನೆ, ಅಸಹನೆ ಬೆಳೆಯೋದಿಕ್ಕೆ ಅಂತಾನೆ ಸೃಷ್ಟಿ ಮಾಡ್ಲಾಗತ್ತೆ. ಹೆಚ್ಚು ಖರ್ಚಿಲ್ದೇನೆ ಮಾಡ್ಲಾಗುವಂತ ಈ ವಿಡಿಯೋಗಳ ರಾಜಕೀಯ ಲಾಭ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದು. ಇವುಗಳ ಮೂಲಕ ಭಯವನ್ನ ಸೃಷ್ಟಿ ಮಾಡ್ಲಾಗತ್ತೆ, ಒಡೆಯುವ ಕೆಲಸ ನಡೆಯುತ್ತೆ, ಮತ್ತೆ ಅಂತಿಮವಾಗಿ ರಾಜಕೀಯ ಧ್ರುವೀಕರಣ ಉಂಟಾಗುತ್ತೆ. ತಪ್ಪು ಮಾಹಿತಿಯನ್ನೇ ಅಸ್ತ್ರವಾಗಿ ಬಳಸುವ ಮತ್ತೆ ಇಡೀ ಸಾಮಾಜಿಕ ವಾತಾವರಣವನ್ನು ಹಾಳು ಮಾಡುವಂತ ಒಂದು ವ್ಯವಸ್ಥಿತ ಆಟ ಇದಾಗಿದೆ. ನಿಜಾನೇ ಇರಬೇಕು ಅನಿಸುವ ಹಾಗೆ ಒಂದು ಸುಳ್ಳನ್ನ ಹರಡುವಂತ ಇಂಥ ಕ್ಲಿಪ್ಗಳನ್ನ ಸ್ಮಾರ್ಟ್ಫೋನ್ ಮೂಲಕನೇ ಸೃಷ್ಟಿ ಮಾಡ್ಲಾಗತ್ತೆ. ಒಮ್ಮೆ ತೋರಿಸಿದ್ದನ್ನೇ ಮತ್ತೆ ಮತ್ತೆ ತೋರಿಸೋದು ಇಲ್ಲಿನ ತಂತ್ರಗಾರಿಕೆಗಳಲ್ಲಿ ಒಂದು.
ಜನರಲ್ಲಿ ಈಗಾಗಲೇ ಇರುವಂತಹ ಪೂರ್ವಗ್ರಹವನ್ನ ಇನ್ನಷ್ಟು ಬೆಳೆಸೋದು ಇಂಥ ತಂತ್ರದ ಉದ್ದೇಶ ಆಗಿರುತ್ತೆ. ಇಲ್ಲಿನ ದೃಶ್ಯಗಳು ನಟನೆ ಹಾಗೆ ಕಾಣಿಸದೇನೆ ನಿಜವಾಗಿಯೂ ನಡೆದಂತಹ ಘಟನೆಗಳು ಅನ್ನುವಂಥ ಭ್ರಮೆಯನ್ನು ಹುಟ್ಟಿಸುವ ಹಾಗಿರುತ್ತೆ. ಇಂಥ ವಿಡಿಯೋ ಕ್ಲಿಪ್ಗಳಲ್ಲಿ ಸಾಮಾನ್ಯವಾಗಿ ಕೇಂದ್ರ ವ್ಯಕ್ತಿ ಯಾವಾಗಲೂ ಮುಸ್ಲಿಂ ಪುರುಷನಾಗಿರ್ತಾನೆ. ಆ ರೀತಿ ತೋರಿಸೋಕೆ ಅಗತ್ಯವಾದಂತಹ ಉಡುಗೆ, ಬಾಹ್ಯ ಸ್ವರೂಪ ಇರುತ್ತೆ. ಅವನನ್ನ ಇನ್ನೊಬ್ಬರ ಮೇಲೆ ಏರಿ ಹೋಗುವವನು ಅನ್ನುವಂತೆ, ಕಾನೂನು ಉಲ್ಲಂಘಿಸುವವನು ಅನ್ನುವಂತೆ ತೋರಿಸಲಾಗತ್ತೆ. ದೇಶಭಕ್ತಿ ಇಲ್ಲದವನು ಅನ್ನುವಂತೆ ಬಿಂಬಿಸಲಾಗಿರತ್ತೆ. ಆ ಮೂಲಕ ಇಡೀ ಮುಸ್ಲಿಂ ಸಮುದಾಯನೇ ಆ ರೀತಿ ಇದೆ ಅನ್ನುವಂತೆ ತೋರಿಸುವಂತ ಒಂದು ಕೆಲಸ ನಡೆಯುತ್ತೆ ಇಲ್ಲಿ. ಇಂಥ ಕ್ಲಿಪ್ಗಳಲ್ಲಿ ಹಿಂದುತ್ವದ ಚಿಹ್ನೆ ಅಥವಾ ರಾಷ್ಟ್ರೀಯ ಚಿಹ್ನೆಯನ್ನ ದುರ್ಬಲವಾಗಿ ತೋರಿಸಲಾಗತ್ತೆ. ರಾಷ್ಟ್ರೀಯ ಹೆಮ್ಮೆಯ ಸಂಕೇತಕ್ಕೆ ಆ ಮುಸ್ಲಿಂ ವ್ಯಕ್ತಿಯನ್ನ ಎದುರಾಳಿ ಅನ್ನೋ ಹಾಗೆ ತೋರಿಸಲಾಗತ್ತೆ. ಇಲ್ಲಿ ಅಸಹಾಯಕ ಮಹಿಳೆ, ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಮೂಲಕ ಹಿಂದುತ್ವವನ್ನ ಅಥವಾ ತ್ರಿವರ್ಣ ಧ್ವಜದಂತಹ ರಾಷ್ಟ್ರೀಯ ಸಂಕೇತವನ್ನ ಕೂಡ ತೋರಿಸಲಾಗತ್ತೆ. ಅಲ್ಲಿ ತ್ರಿವರ್ಣ ಧ್ವಜವನ್ನ ದ್ವೇಷ ಹರಡೋದಿಕ್ ಬಳಸಲಾಗತ್ತೆ. ಆತನಿಂದ ಅದನ್ನ ದೇಶಭಕ್ತ ಯುವಕರು ರಕ್ಷಿಸಿದ್ರು ಅನ್ನುವಂತೆ ಬಿಂಬಿಸಲಾಗತ್ತೆ. ಆ ವಿಡಿಯೋದಲ್ಲಿ ಮುಸ್ಲಿಂ ಪಾತ್ರವನ್ನ ದಾರಿ ತಪ್ಪಿದ ವ್ಯಕ್ತಿಯದ್ದಾಗಿ ಮಾತ್ರ ಅಲ್ಲದೇನೆ ಅವನದು ದುರುದ್ದೇಶಪೂರ್ವಕ ನಡವಳಿಕೆ ಅನ್ನುವಂತೆ ಚಿತ್ರಿಸಲಾಗತ್ತೆ. ಆತನೊಬ್ಬ ಮಾತ್ರ ಅಲ್ಲ, ಆತನ ಕುಟುಂಬ, ಆತನ ಸಮುದಾಯ, ಆತನ ಧರ್ಮ ಎಲ್ಲಾನು ವ್ಯವಸ್ಥಿತವಾಗಿ ದೇಶ ವಿರೋಧಿ ಕೆಲಸವನ್ನೇ ಮಾಡ್ತಾ ಇದೆ ಅನ್ನುವಂತೆ ತೋರಿಸಲಾಗತ್ತೆ. ನೋಡಿದವನ ಅನುಮಾನ ಹೆಚ್ಚಿಸುವಂತ ರೀತಿಯಲ್ಲಿ ಆ ಒಂದು ವಿಡಿಯೋ ಕೊನೆಗೊಳ್ಳುತ್ತೆ. ಒಬ್ಬ ವ್ಯಕ್ತಿ ತನ್ನ ಸೊಸೆಯನ್ನ ಮದುವೆ ಆಗ್ತಾನೆ ಅಂತ ತೋರಿಸುವಂತ ವಿಡಿಯೋದಲ್ಲಿ ಇದು ನಮ್ಮಲ್ಲಿ ಸಾಮಾನ್ಯ ರೂಢಿ ಅನ್ನೋದನ್ನ ಪದೇ ಪದೇ ಹೇಳಿಸಲಾಗಿರತ್ತೆ. ಅಂದ್ರೆ ಆ ಸಮುದಾಯದ ಪದ್ಧತಿಗಳನ್ನ ಅಸಹ್ಯಕರ ಅಂತ ಬಿಂಬಿಸೋದು ಅದರ ಉದ್ದೇಶ ಆಗಿರುತ್ತೆ. ಇಂಥ ವಿಡಿಯೋಗಳು ಇಲ್ಲಿ ಸಾಮಾನ್ಯವಾಗಿ 2 ನಿಮಿಷಗಳಿಗಿಂತನೂ ಕಡಿಮೆ ಅವಧಿಯ ಚಿಕ್ಕ ಕ್ಲಿಪ್ಗಳಾಗಿರ್ತವೆ. ಕೆಲವೇ ಸೆಕೆಂಡ್ಗಳಷ್ಟು ನೋಡಿದ್ರೂ ಕೂಡ ಅದರಲ್ಲಿ ಏನಿದೆ ಅಂತ ತಿಳಿಯೋ ಹಾಗೆ ಮಾಡ್ಲಾಗಿರುತ್ತೆ. ಆ ವಿಡಿಯೋಗಳನ್ನ ನೋಡಿದವರು ತಮಗ್ ಬೇಕಾದ ಹಾಗೆ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಇರೋ ಹಾಗೆ ಮಾಡೋದು ಕೂಡ ಇಂಥ ವಿಡಿಯೋಗಳ ಮತ್ತೊಂದು ವೈಶಿಷ್ಟ್ಯ. ಅಂದ್ರೆ ನೋಡುವವರ ಮನಸ್ಸಿನಲ್ಲಿನ ಪೂರ್ವಗ್ರಹ ಇನ್ನೂ ಬೆಳೆದು ದ್ವೇಷ ಹಬ್ಬಿಸುವಲ್ಲಿ ಅವರು ಭಾಗಿಗಳಾಗುವಂತೆ ಮಾಡಲಾಗುತ್ತೆ. ಈ ವಿಡಿಯೋಗಳನ್ನ ಸಾಮಾನ್ಯವಾಗಿ ರಾಜಕೀಯ ಪಕ್ಷದ IT ಸೆಲ್ಗಳು ತಯಾರು ಮಾಡೋದಿಲ್ಲ. ಬದಲಾಗಿ ಯೂಟ್ಯೂಬ್, ಫೇಸ್ಬುಕ್ನಂಥ ವೇದಿಕೆಗಳಲ್ಲಿ ಇಂಥವನ್ನ ಹರಡೋದಿಕ್ಕೆ ಅವನ್ನ ಮಾಡುವಂಥ ನೆಟ್ವರ್ಕ್ಗೆ ವಹಿಸಲಾಗಿರುತ್ತೆ. ಅಮಿತ್ ದೀಕ್ಷಿತ್ ಸೋಷಿಯಲ್ ಮೆಸೇಜ್, ಅಂಕಿತಾ ಕರೋಟಿಯಾ ಇಂಥ ಹೆಸರುಗಳಿರುವಂತಹ ಖಾತೆಗಳ ಮೂಲಕ ಇವು ಹರಡುತ್ತವೆ. ಇಂಥದ್ದು ಇನ್ನೂ ಕೂಡ ನೂರಾರು ಖಾತೆಗಳಿವೆ. ಅವ್ರ ಪ್ರಾಥಮಿಕ ಕೆಲಸ ಏನು ಅಂತ ಅಂದ್ರೆ ದೊಡ್ಡ ರಾಜಕೀಯ ವ್ಯವಸ್ಥೆಗೆ ಇಂಥ ಕಚ್ಚಾ ಸಾಮಗ್ರಿಯನ್ನ ಪೂರೈಸೋದಾಗಿರುತ್ತೆ. ಕಾನೂನು ಪರಿಣಾಮಗಳಿಂದ ತಮ್ಮನ್ನ ರಕ್ಷಿಸಿಕೊಳ್ಳೋದಿಕ್ಕೆ ಅವ್ರು ತಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ಒಂದು ಡಿಸ್ಕ್ಲೇಮರ್ ಅನ್ನ ಬಳಸ್ತಾರೆ. ಮತ್ತಿದು ಸ್ಪಷ್ಟವಾಗಿ ದಾರಿ ತಪ್ಪಿಸುವ, ಮೋಸಗೊಳಿಸುವಂತ ತಂತ್ರನೇ ಆಗಿರುತ್ತೆ. ಈ ವಿಡಿಯೋದಲ್ಲಿ ಜನರು ನಟಿಸಿ ಶೂಟ್ ಮಾಡಿ ಎಡಿಟ್ ಮಾಡಲಾಗಿದೆ ಅನ್ನೋದನ್ನ ಪರದೆ ಮೇಲೆ ಒಂದು ಸೆಕೆಂಡ್ಗಿಂತ ಕಡಿಮೆ ಸಮಯ ಅಷ್ಟೇನೆ ಹಾಕ್ಲಾಗಿರುತ್ತೆ. ಕಣ್ಣು ಮಿಟುಕಿಸೋದ್ರೊಳಗೇನೆ ಅದು ಬಂದ್ ಹೋಗ್ಬಿಟ್ಟಿರುತ್ತೆ. ಇಲ್ಲಿನ ಇನ್ನೊಂದು ತಂತ್ರ ಏನು ಅಂತ ಅಂದ್ರೆ ಡಿಸ್ಕ್ಲೈಮರ್ ಅನ್ನ ವಿಡಿಯೋದ ಮೊದಲು ಇಡದೇನೆ ಕೊನೆಯಲ್ಲಿ ಇರಿಸಲಾಗತ್ತೆ. ಆರಂಭದ ಕೆಲ ಭಾಗವನ್ನಷ್ಟೇ ನೋಡಿ ಜನರು ತಮಗೆ ಹೇಗ್ ಬೇಕು ಹಾಗೆ ಅದನ್ನ ಅಂದ್ಕೊಳ್ಳೋದಕ್ಕೆ ಅವಕಾಶ ಕೊಡ್ಲಾಗತ್ತೆ. ಅಂದ್ರೆ ಬಹುತೇಕ ಜನರು ಪೂರ್ತಿ ವಿಡಿಯೋವನ್ನ ನೋಡೋದಿಲ್ಲ. ಹಾಗಾಗಿ ಡಿಸ್ಕ್ಲೈಮರ್ ಯಾವತ್ತಿಗೂ ಕೂಡ ಅವ್ರ ಗಮನಕ್ಕೆ ಇಲ್ಲಿ ಬರೋದೇ ಇಲ್ಲ. ಈ ಮೂಲಕ ವಿಡಿಯೋದ ದುರುದ್ದೇಶವನ್ನ ಸಾಧಿಸ್ಕೊಳ್ಳಾಗತ್ತೆ.
ತಮ್ಮದು ದುರುದ್ದೇಶ ಅಲ್ಲ ಅನ್ನುವಂತೆ ಬಿಂಬಿಸ್ಕೊಳ್ತಾನೆ ಕೋಮು ಪ್ರಚೋದನೆಯ ಗುರಿಯನ್ನ ಈಡೇರಿಸಿಕೊಳ್ಳಲಾಗುತ್ತೆ. ಇಲ್ಲಿ ವಿಡಿಯೋವನ್ನ ಅಪ್ಲೋಡ್ ಮಾಡಿದ ನಂತರ ಅದನ್ನ ವ್ಯವಸ್ಥಿತವಾಗಿ ಹರಡುವಂತ ಕೆಲಸ ಕೂಡ ಶುರುವಾಗ್ಬಿಡುತ್ತೆ. ಬಲಪಂಥೀಯ ಸಾಮಾಜಿಕ ಮಾಧ್ಯಮ ಪ್ರಭಾವಿಗಳು, ರಾಜಕೀಯ ಪ್ರಚಾರ ಪುಟಗಳು ಮತ್ತೆ ಅನಾಮಧೇಯ ಖಾತೆಗಳ ಮೂಲಕ ಅದನ್ನ ಮಾಡಲಾಗತ್ತೆ. ಮೊದಲು ಅಪ್ಲೋಡ್ ಆದಂತಹ ವಿಡಿಯೋವನ್ನ ನಂತರದ ಹಂತದವರು ಮತ್ತಷ್ಟು ಟ್ರಿಮ್ ಮಾಡ್ತಾರೆ. ಅದರ ಆರಂಭ ಮತ್ತೆ ಕೊನೆಯಲ್ಲಿನ ಅನಗತ್ಯವಾದದನ್ನ ತೆಗೆದುಹಾಕ್ಲಾಗತ್ತೆ. ಆ ವಿಡಿಯೋ ಮೂಲಕ ನಿಜವಾಗಿಯೂ ಏನನ್ನ ಹಬ್ಬಿಸಬೇಕಾಗಿದೆಯೋ ಆ ಒಂದು ಉದ್ದೇಶವನ್ನ ಪೂರೈಸುವಂತೆ ಅದನ್ನ ಇಡ್ಲಾಗತ್ತೆ. ಆದ್ರೆ ಅದಕ್ಕೆ ಹೆಚ್ಚು ಪ್ರಚೋದನಕಾರಿ ಹೆಡ್ಡಿಂಗ್ ಅನ್ನ ಸೇರಿಸಿ ಮತ್ತೆ ಅಪ್ಲೋಡ್ ಮಾಡ್ಲಾಗತ್ತೆ. ಆ ಮೂಲಕ ಅದು ನೈಜ ಘಟನೆನೇ ಇರಬೇಕು ಅನ್ನುವಂಥ ಒಂದು ಭ್ರಮೆಯನ್ನ ಮೂಡಿಸಲಾಗತ್ತೆ. ರಾಜಕೀಯ ನಿರೂಪಣೆಗೆ ಅನುಕೂಲ ಆಗುವಂತೆ ಮಾಡ್ಲಾಗತ್ತೆ. ಅಂದ್ರೆ ಈ ಉದಾಹರಣೆಗೆ ಪೊಲೀಸ್ ಅಧಿಕಾರಿಗೆ ಲಂಚ ನೀಡ್ತಾ ಇರುವಂತಹ ವಿಡಿಯೋದಲ್ಲಿ ಸರ್ಕಾರ ದುರ್ಬಲವಾಗಿದ್ದು ಇವರಿಗೆಲ್ಲ ಧೈರ್ಯ ಬಂದಿದೆ ಅನ್ನುವಂಥ ಹೆಡ್ಡಿಂಗ್ ಅನ್ನ ಕೊಡ್ಲಾಗತ್ತೆ. ಅಥವಾ ಅವರ ನೆಚ್ಚಿನ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅವ್ರು ಏನೆಲ್ಲ ಮಾಡಬಹುದು ನೋಡಿ ಅಂತ ಹೇಳೋ ಮೂಲಕ ಪ್ರಚೋದಿಸಲಾಗತ್ತೆ. ಈ ರೀತಿ ಸುಳ್ಳು ದೃಶ್ಯವನ್ನ ತೋರಿಸಿ ರಾಜಕೀಯ ಎಚ್ಚರಿಕೆಯನ್ನ ಹರಡಲಾಗತ್ತೆ. ಈ ಪೋಸ್ಟ್ಗಳನ್ನ ಫೇಸ್ಬುಕ್ ಪುಟಗಳು ಮತ್ತೆ ಗ್ರೂಪ್ಗಳಲ್ಲಿ, ಎಕ್ಸ್ ಹ್ಯಾಂಡಲ್ಗಳಲ್ಲಿ, ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಶೇರ್ ಮಾಡಲಾಗತ್ತೆ. ವೈರಲ್ ಆಗುವಂತೆ ಅದನ್ನ ನೋಡ್ಕೊಳ್ಳಲಾಗತ್ತೆ. ಹಾಗೆ ಈ ಮೂಲಕ ಅದ್ರ ಮೂಲನೇ ಪತ್ತೆ ಆಗದಂತೆ ಆಗ್ಬಿಡತ್ತೆ. ಕಡೆಗೆ ಇವು ವಾಟ್ಸಪ್ ಗ್ರೂಪ್ಗಳಲ್ಲಿ ಹೋಗ್ಬಿಡ್ತವೆ. ಲೆಕ್ಕ ಇಲ್ಲದಷ್ಟು ಜನರು ಮತ್ತೆ ರಾಜಕೀಯ ಗುಂಪುಗಳಿಗೆ ಅವನ್ನ ಫಾರ್ವರ್ಡ್ ಮಾಡ್ಲಾಗತ್ತೆ. ಅಲ್ಲಿ ಅದನ್ನ ಕುರುಡಾಗಿ ನಂಬುವವರ ಸಂಖ್ಯೆಯು ಕೂಡ ಹೆಚ್ಚಾಗಿರತ್ತೆ. ಈ ರೀತಿ ಯಾರೋ ಮಾಡಿ ಅಪ್ಲೋಡ್ ಮಾಡಿದ್ದನ್ನ ನಂತರದ ಹಂತದವರು ಮತ್ತೆ ತಮಗ್ ಬೇಕಾದ ಸ್ವರೂಪವನ್ನ ಕೊಟ್ಟು ಪುನಃ ಅಪ್ಲೋಡ್ ಮಾಡಿದಾಗ ಅದು ಸಾವಿರಾರು ಗುಂಪುಗಳಲ್ಲಿ ಶೇರ್ ಆಗುವಾಗ ಅದರ ನಿಜವಾದ ಲಾಭ ಸಿಗೋದು ರಾಜಕೀಯದವರಿಗೆ. ಆದ್ರೆ ಅವರು ಅದ್ರ ಹೊಣೆ ಹೊರುವಂತ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಅದನ್ನ ಮೊದಲು ಅಪ್ಲೋಡ್ ಮಾಡಿದವರು ಡಿಸ್ಕ್ಲೇಮರ್ ಮೂಲಕ ಪಾರಾಗ್ಬಿಡ್ತಾರೆ. ನಂತರ ಅಪ್ಲೋಡ್ ಮಾಡಿರುವವರು ನಿಜ ಅಂತ ನಂಬಿನೇ ಶೇರ್ ಮಾಡಿದಾಗೆ ಹೇಳ್ಕೊಂಡು ತಪ್ಪಿಸಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಇವರೆಲ್ಲರೂ ಕೂಡ ಈ ರೀತಿ ಕಾನೂನಿನಿಂದ ಬಚಾವಾಗ್ತಾ ಇರುವಾಗ ಅವ್ರು ಹರಡಿದಂಥ ಆ ದ್ವೇಷದ ಬೆಂಕಿ ಮಾತ್ರ ಅತೀ ವೇಗದಲ್ಲಿ ಹಬ್ಬತಾ ಇರುತ್ತೆ. ಇಂಥ ವಿಡಿಯೋಗಳು ನಿರಂತರವಾಗಿ ಕಾಣಿಸಿಕೊಳ್ಳೋ ಮೂಲಕ ಸಾಮಾಜಿಕವಾಗಿ ಅತ್ಯಂತ ಅಪಾಯಕಾರಿ ಪರಿಣಾಮಗಳನ್ನ ಬೀರುತ್ತೆ. ಮುಸ್ಲಿಮರನ್ನ ಪದೇ ಪದೇ ತಪ್ಪಾಗಿ ಕೆಟ್ಟದಾಗಿ ತೋರಿಸೋ ಮೂಲಕ ಈ ವಿಡಿಯೋಗಳು ಧರ್ಮಾಂಧತೆಯನ್ನು ಹುಟ್ಟಾಕ್ತವೆ. ಕಮೆಂಟ್ಗಳಲ್ಲಿ ಹಿಂಸೆ ಮತ್ತೆ ಆರ್ಥಿಕ ಬಹಿಷ್ಕಾರಗಳಿಗೆ ಕರೆ ಕೊಡೋದು ನಡೆಯುತ್ತೆ. ಈ ಆನ್ಲೈನ್ ವಿಷ ವಾಸ್ತವದಲ್ಲಿನ ತಾರತಮ್ಯ ಮತ್ತೆ ಹಿಂಸಾಚಾರದ ಬೆಂಕಿಯನ್ನು ಇನ್ನಷ್ಟು ಹೆಚ್ಚು ಮಾಡುತ್ತೆ. ಸಮುದಾಯಗಳ ನಡುವೆ ತೀವ್ರ ಮತ್ತೆ ಶಾಶ್ವತ ಅಪನಂಬಿಕೆಯನ್ನ ಇವು ಸೃಷ್ಟಿ ಮಾಡ್ತವೆ. ಅಲ್ಪಸಂಖ್ಯಾತ ಗುಂಪಿನ ಪ್ರತಿಯೊಬ್ಬ ಸದಸ್ಯನನ್ನ ಅನುಮಾನದಿಂದ ನೋಡ್ಲಾಗತ್ತೆ. ಒಬ್ಬ ಹಿಂದೂ ಅಂಗಡಿಕಾರ ಇಂಥ ಹಲವಾರು ವಿಡಿಯೋಗಳನ್ನ ನೋಡಿದ ಮೇಲೆ ಆತ ತನ್ನ ಪಕ್ಕದ ಮುಸ್ಲಿಂ ಅಂಗಡಿಕಾರನನ್ನ ನೋಡುವಂಥ ರೀತಿನೇ ಬದಲಾಗ್ಬಿಡಬಹುದು. ಒಬ್ಬ ಹಿಂದೂ ಗೃಹಿಣಿ ತನ್ನ ಪಕ್ಕದ ಮನೆಯ ಮುಸ್ಲಿಂ ಗೃಹಿಣಿಯನ್ನ ನೋಡುವಂಥ ರೀತಿ ಸಂಪೂರ್ಣವಾಗಿ ಬದಲಾಗಬಹುದು. ಒಬ್ಬ ಹಿಂದೂ ಆಟೋ ಡ್ರೈವರ್ ತನ್ನೆದುರು ಬರುವಂತ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ನೋಡುವಂಥ ರೀತಿ ಸಂಪೂರ್ಣವಾಗಿ ಬದಲಾಗ್ಬಿಡಬಹುದು. ಆತನ ಮೇಲಿದ್ದಂಥ ವಿಶ್ವಾಸ ಇಲ್ಲವಾಗಿ ದೂರವಿರಿಸೋದಕ್ಕೆ ಪ್ರಯತ್ನ ಪಡಬಹುದು. ಈ ರೀತಿ ಸಾಮಾಜಿಕ ಬಾಂಧವ್ಯವನ್ನೇ ಇವು ನಾಶ ಮಾಡಿಬಿಡ್ತವೆ. ಇವು ಹರಡುವಂಥ ಸುಳ್ಳುಗಳು ಕೋಮು ಹಿಂಸಾಚಾರಕ್ಕೆ ಪ್ರಚೋದನೆ ಆಗ್ತವೆ. ಅವು ಕೋಪ ಮತ್ತೆ ಭಯದ ವಾತಾವರಣವನ್ನ ಬೆಳೆಸತ್ವೆ.
ಬೆದರಿಕೆ ಇದೆ ಅಂತ ಹಬ್ಬಿಸೋ ಮೂಲಕ ಅದಕ್ಕೆ ಪ್ರತಿಕ್ರಿಯೆಯಾಗಿ ಪರಿಸ್ಥಿತಿ ಉದ್ವಿಗ್ನಗೊಳ್ಳೋದಕ್ಕೆ ಕಾರಣ ಆಗಬಹುದು. ಕಡೆಗೆ ಚುನಾವಣಾ ಲಾಭಕ್ಕಾಗಿ ರಾಜಕೀಯ ಧ್ರುವೀಕರಣ ಉಂಟು ಮಾಡೋದ್ರೊಂದಿಗೆ ಇಂಥ ವಿಡಿಯೋಗಳ ಅಸಲಿ ಉದ್ದೇಶ ಪೂರ್ತಿಯಾದಾಗ ಆಗ್ಬಿಡತ್ತೆ. ಹಾಗೆ ಈ ವಿಡಿಯೋಗಳಿಂದ ಉಂಟಾಗುವಂಥ ಭಯ ಮತ್ತೆ ಕೋಪವನ್ನ ರಾಜಕೀಯ ಬೆಂಬಲವಾಗಿ ಬದಲಿಸಲಾಗತ್ತೆ. ಇಂಥ ವಿಡಿಯೋಗಳು ಸಾಂಪ್ರದಾಯಿಕ ಮಾಧ್ಯಮ ಮತ್ತೆ ಚುನಾವಣಾ ನಿಯಮಗಳನ್ನ ಬೈಪಾಸ್ ಮಾಡುವಂಥ ಕಡಿಮೆ ವೆಚ್ಚದ ಪ್ರಚಾರ ಜಾಹೀರಾತುಗಳಾಗಿ ಇಲ್ಲಿ ಕೆಲಸ ಮಾಡ್ತವೆ. ಈ ಡಿಜಿಟಲ್ ದ್ವೇಷ ಉದ್ಯಮವನ್ನ ಎದುರಿಸೋದು ಒಂದು ದೊಡ್ಡ ಸವಾಲಾಗಿದೆ. ಆಲ್ಟ್ ನ್ಯೂಸ್ ಮತ್ತೆ ಬೂಮ್ ಲೈವ್ನಂತಹ ಫ್ಯಾಕ್ಟ್ ಚೆಕರ್ಗಳು ಈ ಒಂದು ಹೋರಾಟದಲ್ಲಿ ಮುಂದಿವೆ. ಅವರು ಈ ವಿಡಿಯೋಗಳನ್ನ ಬಹಳ ಕಷ್ಟಪಟ್ಟು ಬಯಲಿಗೆ ಎಳಿತಾರೆ. ರಿವರ್ಸ್ ಇಮೇಜ್ ಹುಡುಕಾಟಗಳು, ಕೀವರ್ಡ್ ವಿಶ್ಲೇಷಣೆ ಮತ್ತೆ ಮೂಲವನ್ನ ಪತ್ತೆ ಹಚ್ಚುವಿಕೆಯಂತಹ ಸಾಧನಗಳನ್ನ ಬಳಸ್ಕೊಂಡು ಅವುಗಳ ಸ್ಕ್ರಿಪ್ಟ್ ಮಾಡಲಾದ ರೀತಿಯನ್ನ ಬಯಲು ಮಾಡ್ತಾರೆ. ಆದ್ರೆ ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಇದಕ್ಕೆ ದಿನಾಗಟ್ಲೆ ಸಮಯ ಹಿಡಿಯುತ್ತೆ, ಖರ್ಚು, ಶ್ರಮ ತಗಲುತ್ತೆ. ಸತ್ಯ ಬಯಲಿಗೆ ಬರೋಷ್ಟ್ರೊಳಗೇನೆ ಆ ವಿಡಿಯೋಗಳನ್ನ ಲಕ್ಷಾಂತರ ಜನ ನೋಡ್ಬಿಟ್ಟಿರ್ತಾರೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಗಮನಾರ್ಹ ಜವಾಬ್ದಾರಿಯನ್ನ ಹೊಂದಿವೆ. ಫೇಸ್ಬುಕ್ ಆಗಿರಬಹುದು, ವಾಟ್ಸ್ಆ್ಯಪ್ ಮತ್ತೆ ಯೂಟ್ಯೂಬ್ನಂತಹ ಕಂಪನಿಗಳು ದ್ವೇಷ ಹರಡೋದ್ರ ವಿರುದ್ಧ ನೀತಿಗಳನ್ನ ಹೊಂದಿವೆ. ಆದ್ರೂ ಕೂಡ ಅವುಗಳ ಜಾರಿಗೊಳಿಸುವಂತ ಪ್ರಕ್ರಿಯೆ ನಿಧಾನವಾಗಿರುತ್ತೆ. ಪ್ರಾದೇಶಿಕ ಭಾಷೆಗಳ ವಿಷಯವೂ ಕೂಡ ಇಲ್ಲಿನ ಮತ್ತೊಂದು ಅಡಚಣೆಯಾಗಿರುತ್ತೆ. ಹಾಗೆ ಇನ್ನೊಂದು ಕಡೆಗೆ ತಪ್ಪು ಮಾಹಿತಿ ನಿಗ್ರಹಿಸುವಂತಹ IT ನಿಯಮಗಳಿದ್ರೂ ಕೂಡ ಅವು ಸೆನ್ಸರ್ಶಿಪ್ ಉದ್ದೇಶಕ್ಕೆ ಬಳಕೆಯಾಗೋದೇನೆ ಹೆಚ್ಚು ಅನ್ನುವಂಥ ಟೀಕೆಗಳಿವೆ. ಇದರ ವಿರುದ್ಧದ ಅತ್ಯಂತ ಪ್ರಬಲವಾದ ಕ್ರಮ ಏನು ಅಂತಂದ್ರೆ ಸಾರ್ವಜನಿಕ ಜಾಗೃತಿ ಮತ್ತೆ ಡಿಜಿಟಲ್ ಸಾಕ್ಷರತೆ. ಇಂಥವನ್ನ ನೋಡಿದವರು ಇದನ್ನ ಕುರುಡಾಗಿ ನಂಬೋ ಬದಲು ಇದ್ರ ಬಗ್ಗೆ ಪ್ರಶ್ನೆಗಳನ್ನ ಎತ್ತಬೇಕು. ವಿಡಿಯೋದ ಮೂಲದ ಬಗ್ಗೆ, ಅದು ನಿಜಾನ ಅನ್ನೋದ್ರ ಬಗ್ಗೆ, ಅದ್ರ ಪುರಾವೆಗಳ ಬಗ್ಗೆ ಕೇಳ್ತೊಡಗಿದ್ರೆ ಅದು ಇಂಥ ವಿಡಿಯೋಗಳ ವಿರುದ್ಧ ಪ್ರಬಲ ಫೈರ್ ವಾಲ್ ಅಂತೆ ಕೆಲಸ ಮಾಡಬಹುದು. ಕಣ್ಣಿಗೆ ಕಂಡು ಕೂಡ್ಲೇನೆ ಫಾರ್ವರ್ಡ್ ಮಾಡುವಂಥ ಚಾಳಿಯನ್ನ ಮೊದಲು ಬಿಟ್ಬಿಡ್ಬೇಕು. ಮೊದಲು ಆಲ್ಟ್ ನ್ಯೂಸ್ನಂತಹ ವಿಶ್ವಾಸಾರ್ಹ ಮೂಲಗಳಿಂದ ಇದು ನಿಜಾನ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕು. ಭಾರತದಲ್ಲಿ ಮುಸ್ಲಿಮರನ್ನ ಗುರಿಯಾಗಿಸುವಂತಹ ನಕಲಿ ವಿಡಿಯೋ ಉದ್ಯಮ ದೊಡ್ಡ ವಿಷಚಕ್ರದಂತಿದೆ ಈಗ. ಇದು ರಾಜಕೀಯಕ್ಕೆ ಬೇಕಾಗಿರುವಂತಹ ಒಂದು ವ್ಯವಸ್ಥಿತ ನಿರೂಪಣೆಗೆ ಪೂರಕವಾಗಿ ಒದಗುತ್ತೆ. ಇಂತಹ ಸ್ಥಿತಿಯಲ್ಲಿ ವಿನಾಶಕಾರಿ ಸುಳ್ಳುಗಳಿಗಿಂತ ಸತ್ಯವನ್ನ ಗೌರವಿಸುವಂತಹ ಮನೋಭಾವ ಬೇಕಾಗಿದೆ. ಈ ವಿಡಿಯೋದ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.